ಒಂದು ಹೆಣ್ಣು ಇಷ್ಟ ಆಗಬೇಕಾಗಿರೋದು ವ್ಯಕ್ತಿತ್ವದಿಂದ, ಗುಣದಿಂದ, ಜೊತೆಗೆ ಅವಳು ಹಾಕುವಂಥ ಬಟ್ಟೆಯಿಂದ. ಈಗ ನೀವು ಥಂಬ್ನೇಲ್ ನೋಡಿದ್ದೀರಾ, ತುಂಡು ಉಡುಗೆಯಿಂದ ಆ ಹೆಣ್ಣು ಇಷ್ಟ ಆಗೋ ಥರ ಆಗ್ತಾಳ? ಎಷ್ಟೋ ಜನ ಇವತ್ತು ನಮ್ಮನ್ನು ಇಷ್ಟಪಡಬೇಕು ಅಂತ ತುಂಡು ಬಟ್ಟೆ ಹಾಕ್ತಾರೆ. ಸೊ ಲೈಕ್ ನೋಡಿದ್ದೀರಾ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲೆಲ್ಲ ಥರದಲ್ಲಿ ನೋಡಿದ್ದೀರಾ. ಸೊ ಯಾರ ಬಗ್ಗೆ ಮಾತಾಡ್ಸೋ ರೈಟ್ಸ್ ನನಗಿಲ್ಲ, ಬಟ್ ನಮ್ಮ ಕಲ್ಚರ್ ಆಗಲಿ ಅಥವಾ ನಮ್ಮ ಹೆಣ್ಮಕ್ಳು ಅವರ ವ್ಯಕ್ತಿತ್ವ, ಅವರ ಗುಣ, ಅವರ ಕಲ್ಚರ್ ರೀಪ್ರೆಸೆಂಟ್ ಮಾಡಬೇಕಂದ್ರೆ ಯಾವ ಥರ ಬಟ್ಟೆಗಳನ್ನು ಹಾಕಬೇಕು, ಅಥವಾ ಜನ ಅವರನ್ನು ಯಾವ ಥರದಲ್ಲಿ ನೋಡ್ತಾರೆ, ಹೇಗೆ ಇಷ್ಟ ಪಡ್ತಾರೆ, ಏನು ಮುಖ್ಯ ಇರುತ್ತೆ, ಅದನ್ನೇ ವಿಡಿಯೋದಲ್ಲಿ ರೀಪ್ರೆಸೆಂಟ್ ಮಾಡೋಣ. ಲೈಕ್ ವಿಡಿಯೋದಲ್ಲಿ ನಾನು ಟಿಪ್ಸ್ಗಳನ್ನ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ತೀನಿ. ಎಸ್ಪೆಷಲಿ ಹೆಣ್ಮಕ್ಳಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳಿಗೆ, ನನ್ನ ಪ್ರೀತಿ ಅಕ್ಕ ತಂಗಿಯರಿಗೆ, ಮೇಡಮ್ಗಳಿಗೆ, ಫ್ರೆಂಡ್ಗಳಿಗೆ, ಎಲ್ಲ ಲೇಡೀಸ್ಗಳಿಗೆ ನಮಸ್ಕಾರ ಆ್ಯಂಡ್ welcome ಇವತ್ತಿನ ವಿಡಿಯೋಗೆ ಅಂತ ಹೇಳ್ತಾ ನೋಡಿ, ಫಸ್ಟ್ ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ನೋಡಿ, ಅವಳು ಅಂದರೆ ಹೆಣ್ಣು, ಅವಳು ತನ್ನ ಮಾನವನ್ನು ಮುಚ್ಚೋಕೆ ಇರೋದೇ ಬಟ್ಟೆ. ಈ ಬಟ್ಟೆ ಏನಕ್ಕೆ ಹಾಕಬೇಕು ಆ್ಯಕ್ಚುಲಿ ನಾವು? ನೋಡಿ, ಆವತ್ತಿನ ಕಾಲದಿಂದನೂ ಕೂಡ ಆದಿಮಾನವರ ಕಾಲದಿಂದ ನಮಗೆ ಒಂದು ಮಾನ ಮುಚ್ಕೊಳ್ಳೋಕ್ಕಂತ ಬಟ್ಟೆಗಳನ್ನು ರೆಡಿ ಮಾಡಿದ್ರು, ಕರೆಕ್ಟ್ ಅಲ್ವಾ? ಅದರಲ್ಲಿ ನೀಟಾಗಿ ಕಾಣಬೇಕು, ಚೆನ್ನಾಗಿ ಕಾಣಬೇಕು ಅಂತ. ಬಟ್ ಎಷ್ಟೋ ಜನ ಇವತ್ತೇನಂತ ಹೇಳಿದ್ರೆ ಆ ಅರೆ ಬರೆ ಬಟ್ಟೆ ಹಾಕ್ಬಿಟ್ಟು ಇರುವಂಥ ಮಾನನೂ ಕೂಡ ಹೊರಗಡೆ ಹಾಕ್ತಿದ್ದಾರೆ. ಅದು ಫ್ಯಾಷನು ಅಥವಾ ಚಲನಚಿತ್ರ, ಸಿನಿಮಾ, ಅದು ಬೇರೆ. ಓಕೆ, ಕೆಲವು ಹಳ್ಳಿ ಪ್ರದೇಶಗಳಲ್ಲಿ, ಕೆಲವೊಂದು ಕಲ್ಚರಲ್ ಫ್ಯಾಮಿಲಿ ಇರ್ತಕ್ಕಂಥ ಮನೆಗಳಲ್ಲೂ ಕೂಡ ಆ ಶೋಕಿಗೆ ಬಂದಿದೆ. ಯಾವತ್ತು ಒಂದು ತಿಳ್ಕೊಳ್ಳಿ, ಯಾರೆಲ್ಲ ಬಟ್ಟೆ ಹಾಕೋದ್ರಿಂದ, ಆ ಥರ ಬಟ್ಟೆ ಹಾಕೋದ್ರಿಂದ ಯಾರೋ ನಮ್ಮನ್ನು ಇಷ್ಟಪಡ್ತಾರೆ ಅನ್ನೋದು ತಪ್ಪಾಗತ್ತೆ, ರೈಟ್? ಅದೆಲ್ಲ ಆ್ಯಕ್ಚುಲಿ ನಮ್ಮ ಮಾನವನ್ನು ಮುಚ್ಚೋ ಹಾಗಿರಬೇಕು ಬಟ್ಟೆ ಹಾಕಿದರೆ, ಅದರೊಟ್ಟಿಗೆ ನಮ್ಗೆ ಯಾರೋ ನಮ್ಗೆ ರೆಸ್ಪೆಕ್ಟ್ ಕೊಡೋ ಹಾಗಿರಬೇಕು ಬಟ್ಟೆ ಹಾಕಿದ್ರೆ. ಹಾಗಿದ್ಮೇಲೆ ನಮ್ಮ ಕಲ್ಚರ್ಡ್ ಬಟ್ಟೆಗಳೇನು ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ, ನಮ್ಮ ಫ್ಯಾಮಿಲಿನು ನಮ್ಮ ಕಲ್ಚರ್ಡ್ ಏನು, ಯಾವ ಥರ ಬಟ್ಟೆಗಳನ್ನು ಹಾಕಬೇಕಾಗತ್ತೆ ನಾವು ಅಂತೇಳಿ. ಓಕೆ, ಈ ವಿಚಾರ ಗೊತ್ತಿರಬೇಕು. ಅದನ್ನು ನೀವು ಎಲ್ಲೋ ಒಂದು ಕಡೆ ಅನ್ಬೇಕು, ಈ ಥರ ಬಟ್ಟೆ ಹಾಕಿದ್ರೆ ಯಾರೋ ಇಷ್ಟಪಡ್ತಾರೆ, ನಮಗೆ ತುಂಬ ಇದು ಮಾಡ್ತಾರೆ. ನೋ, ಆ ಥರದ್ದೇನಿಲ್ಲ. ಬಟ್ಟೆ ಹಾಕಿದರೆ ಒಂದು ನೀಟ್ ಡಿಸಿಪ್ಲಿನ್ ಸೂಪರಾಗಿ ಕಾಣಬೇಕು, ಅದು ಇರಬೇಕಾಗುತ್ತೆ. ಸೆಕೆಂಡ್ ಪಾಯಿಂಟ್ ನೋಡೋಣ. ನೀವು ಅನ್ಬೋದು ಸರ್ ಇದು ಗೊತ್ತಿರೋ ವಿಚಾರ, ಇದಕ್ಕೆ ಯಾಕೆ ವಿಡಿಯೋ ಮಾಡಿದ್ರೆ? ಇಲ್ಲ, ಇವತ್ತೆಷ್ಟೋ ಜನಗಳಿಗೆ ಅದು ರಾಂಗಾಗಿ ಅಂದ್ಕೊಂಡಿದ್ದಾರೆ, ಈ ಥರದ ಬಟ್ಟೆ ಹಾಕೊಂಡ್ರೆ ನಮ್ಮ ಜನ ಇಷ್ಟಪಡ್ತಾರೆ. ತಪ್ಪು, ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯ ತಿಳ್ಕೊತಾರೆ, ನೆನಪಿರಲಿ. ಸೆಕೆಂಡ್ ಪಾಯಿಂಟ್, ಮೈ ತೋರಿಸಿದ್ರೆ ಅಥವಾ ಮೈ ತೋರಿಸಿದ್ರೆ ಬಟ್ಟೆ ಹಾಕಿದರೆ ಒಂದು ಫಿಸಿಕಲ್ ರಿಲೇಷನ್ಶಿಪ್ ಬಿಲ್ಡ್ ಆಗ್ಬೋದೇ ವಿನಃ, ನಿಮ್ಮನ್ನು ಆ ಲೆಕ್ಕದಲ್ಲಿ ನೋಡ್ಬೋದೇ ವಿನಃ, ಅಲ್ಲಿ ನಿಮ್ಮನ್ನು ಗುಣದಿಂದ ಅಳೆದು ಬಿಡ್ತಾರೆ, ಯಾವ ಲೆಕ್ಕಕ್ಕೆ ಇದ್ದೀರಿ ನೀವು ಅಂತೇಳಿ. ಪ್ರೊಫೆಷನ್ ಇದ್ದಾಗ ಅದು ಬೇರೆ, ಅಲ್ಲಿ ಅನಿವಾರ್ಯ ಇದ್ದಾಗ ಹಾಕೊಳ್ಳುವಂಥ ಅನಿವಾರ್ಯ ಅದು ಬೇರೆ. ಬಟ್ ಕೆಲವರಿಗೆ ಹಾಗಿರಲ್ಲ. ಸೊ ಆ ಥರ ಇದ್ದಾಗ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಗುಣ, ನೀವು ಹೇಗಿದ್ದೀರಿ ನಮ್ಮನ್ನು ತೋರಿಸುತ್ತೆ. ನೋಡಿ, ವ್ಯಕ್ತಿಯ ಒಂದು ಬಟ್ಟೆ ಅವರ ಕಲ್ಚರ್ನ ಶೋ ಮಾಡುತ್ತೆ, ಕರೆಕ್ಟ್? ಅವರ ಫ್ಯಾಮಿಲಿನ ರಿಪ್ರೆಸೆಂಟ್ ಮಾಡುತ್ತೆ, ನಿಮ್ಮ ವ್ಯಕ್ತಿತ್ವ ತೋರಿಸುತ್ತೆ. ಅದರಲ್ಲೇ ನಿಮ್ಮನ್ನು ಹೇಗೆ ಜನ ರೆಸ್ಪೆಕ್ಟ್ ಮಾಡಬೇಕು ಅನ್ನೋದು ಕೂಡ, ನಿಮ್ಮನ್ನು ನೀವು ಹೇಗೆ ರಿಪ್ರೆಸೆಂಟ್ ಮಾಡ್ಕೋತೀರಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ನೀವು ಯಾವ ಥರದ ಬಟ್ಟೆ ಹಾಕಬೇಕು ಅಂತ. ಇವತ್ತು ಎಷ್ಟೋ ಜನಗಳಿಗೆ ಒಳ್ಳೆ ಸ್ಯಾರೀಸ್ ತುಂಬ ಚೆನ್ನಾಗಿ ಕಾಣುತ್ತೆ, ಚೂಡಿದಾರ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈ ಥರದೆಲ್ಲ ಎಲ್ಲಿ ಏನು ಹಾಕಬೇಕು ಅನ್ನೋದೊಂದು ಸ್ವಲ್ಪ ಯೋಚನೆ ಇಟ್ಕೊಂಡು ಆಯಾ ಬಟ್ಟೆಗಳನ್ನು ಹಾಕ್ಕೊಂಡಿದ್ರೆ ಎಲ್ಲೋ ಒಂದು ಕಡೆಗೆ ಹೆಣ್ಣುಮಕ್ಕಳಿಗೆ ಏನು ಬೆಲೆ ಇದೆ, ಗೌರವ ಇದೆ, ಅದಕ್ಕಿಂತ ಇನ್ನೂ ಗೌರವ ಜಾಸ್ತಿ ಸಿಗುತ್ತೆ. ಬಟ್ ಅದನ್ನು ಮರಿದೇ ಆದರೆ ಇವತ್ತಿನ ಯಂಗ್ಸ್ಟರ್ಸ್ ಆ್ಯಂಡ್ ಲೇಡೀಸ್ಗಳು. ಸೊ ಎಲ್ಲೊಂದು ಇದ್ರ ಉದ್ದೇಶ ಏನು, ವಿಡಿಯೋ ಮಾಡೋದ್ರ ಉದ್ದೇಶ ಅವರಿಗೆ ಜಸ್ಟ್ ರೀಕಾಲ್ ಮಾಡಲಿಕ್ಕೆ ಅಷ್ಟೇ. ಬಟ್ಟೆಯಿಂದ ನಿಮ್ಮನ್ನು ಕೈ ಮುಗಿತರ ಇರಬೇಕು ಹೊರತು ಬೇರೆ ಯಾವುದೋ ಭಾವನೆಯಿಂದ ನೋಡೋ ಥರ ಇರಬಾರ್ದು ನನ್ನ ಪ್ರಕಾರ. ಹಂಗಂತೇಳಿ ಸರ್ ನೀವು ಅವ್ರದ್ದು ಯೋಚನೆ ಒಳಗಡೆ ಬಟ್ಟೆ ಹೆಂಗೆ ಹಾಕಿದ್ರಿ ಅಂತ ಸರ್ ಅವ್ರ ಯೋಚನೆ ಒಳಗಡೆ ಇಲ್ಲ. ನೀವು ನೋಡಿ ಫಿಸಿಕಲ್ ಅಪಿರಿಯನ್ಸ್ ಬರೋದು ಫಸ್ಟ್, ಭಾವನೆ ಹುಟ್ಟೋಕ್ಕಿಂತ ಮುಂಚೆ ಫಿಸಿಕಲ್ ಅಪಿರಿಯನ್ಸ್ ತುಂಬ ಮುಖ್ಯ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ ಆ ಕಾರಣಕ್ಕೆ ನಿಮ್ಮ ಫಿಸಿಕಲ್ ಅಪಿರಿಯನ್ಸ್ ಒಂದು ಕಲ್ಚರ್ಡ್ ಫ್ಯಾಮಿಲಿ ಥರ ನಿಮ್ಮ ನೋಡಿದ್ರೆ ಕೈ ಮುಗಿಯೋ ಥರ ಇರಬೇಕು ವಿನಃ ಇನ್ಯಾವುದೋ ಲೆಕ್ಕಕ್ಕೆ ಇರಬಾರ್ದು, ಅದು ನೆನಪಲ್ಲಿ ಇರಬೇಕು. ನೆಕ್ಸ್ಟ್ ಪಾಯಿಂಟ್, ಬಟ್ಟೆ ಹಾಕಿದರೆ ವ್ಯಕ್ತಿತ್ವ ಕಲ್ಚರ್ನ ತೋರೋ ಹಾಗಿರಬೇಕು. ನೋಡಿ, ನಾವೊಂದು ಬಟ್ಟೆ ಹಾಕಿದ ತಕ್ಷಣ ನಿಮ್ಮನ್ನು ಅನ್ಬೇಕು ಏನು ಕಲ್ಚರ್ ಇದೆ, ನಿಮ್ಮ ಫ್ಯಾಮಿಲಿನ ಶೋ ಮಾಡುತ್ತದು, ನಿಮ್ಮ ತಂದೆ ತಾಯಿ ಮರ್ಯಾದೆನೂ ಕೂಡ ಶೋ ಮಾಡುತ್ತೆ, ನಿಮ್ಮ ಅಣ್ಣ ತಮ್ಮಂದ್ರ ಮರ್ಯಾದೆನೂ ಕೂಡ ಶೋ ಮಾಡುತ್ತೆ ನೀವು ಯಾವ ಥರ ಬಟ್ಟೆ ಹಾಕಿದ್ರಿ. ಅದು ನಿಮ್ಮ ಮಕ್ಕಳ ಮೇಲೆ ಕೂಡ ನಿಮಗೆ ಎಫೆಕ್ಟ್ ಆಗುವಂಥದ್ದು. ನಿಮ್ಮ ನೋಡಿ ನಿಮ್ಮ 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 ಮನೆಯಲ್ಲಿ ಮಕ್ಕಳು ಕೂಡ ಫಾಲೋ ಮಾಡೋದ್ರಿಂದ ನೀವು ಯೋಚನೆ ಮಾಡಬೇಕಾಗತ್ತೆ, ನಾನು ಸಮಾಜದಲ್ಲಿ ಬದುಕ್ತಾ ಇದ್ದೀನಿ ಹೇಗಿರಬೇಕು ಅಂತೇಳಿ. ನೀವು ಹೇಗಿರ್ತೀರಿ ಹಾಗೆ ನಿಮಗೆ ಈಗ ನೋಡಿ, ನಾವು ಹೇಗಿರ್ತೀವಿ ಹಾಗೆ ನಮ್ಮ ಸಮಾಜನೂ ಕೂಡ ಹಾಗೆ ಇರುತ್ತೆ, ಒಂದು ಕನ್ನಡಿ ಇದ್ದ ಹಾಗೆ ಸಮಾಜ ಕೂಡ. ಸೊ ನಾವು ತುಂಬ ಕೇರ್ಫುಲ್ಲಿಯಾಗಿರ್ಬೇಕಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಬಟ್ಟೆ ಹಾಕಿದರೆ ನಿಮ್ಮ ಫ್ಯಾಮಿಲಿ ಪೇರೆಂಟ್ಸ್ಗೆ ರೀಪ್ರೆಸೆಂಟ್ ಮಾಡೋ ಥರ, ನಮಸ್ಕಾರ ಮಾಡೋ ಥರ, ಅವರಿಗೊಂದು ಹೆಮ್ಮೆ ಅನ್ನಿಸ್ಬೇಕು ನನ್ನ ಮಕ್ಕಳು ಅಂತೇಳಿ, ಅಥವಾ ನನ್ನ ತಂದೆ ತಾಯಿ ನನ್ನ ಪ್ಯಾರೆಂಟ್ಸ್ ಅಂತೇಳಿ ಆ ಲೆವೆಲಿಗೆ ಇರಬೇಕಾಗತ್ತೆ. ಎಲ್ಲೋ ಒಂದು ಕಡೆಗೆ ಮೈ ತೋರಿಸಿದ್ರೇ ನಮ್ಮನ್ನು ಜನ ಇಷ್ಟ ಇಲ್ಲ. ಇಲ್ಲಿ ಫೈನಲಿ ಉಳ್ಕೊಳ್ಳೋದು ವ್ಯಕ್ತಿತ್ವ, ಗುಣ, ನಿಮ್ಮ ಕಲ್ಚರ್, ನೀವು ಹೇಗೆ ಬದುಕಿದ್ರಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ಆ ಕಾರಣಕ್ಕೆ ಎಲ್ಲೋ ಒಂದು ಕಡೆಗೆ ಈ ಮೈನಲ್ಲಿ ಇರುತ್ತೆ, ತುಂಡು ಬಟ್ಟೆ ಹಾಕೊಂಡಿದ್ರೆ ನಮಗೆಲ್ಲೋ ಒಂದು ಕಡೆ ಇಷ್ಟಪಡ್ತಾರೆ, ಅದು ಮಾಡ್ತಾರೆ, ಅದೆಲ್ಲ ತಪ್ಪಾಗತ್ತೆ. ಸೊ ಒಂದು ಲಕ್ಷಣ ಅನ್ನೋದನ್ನು ಹೇಳ್ತೀವಿ, ಅದಿರಬೇಕಾಗತ್ತೆ, ಒಂದು ಕಲ್ಚರ್ ಅನ್ನೋದಿರಬೇಕಾಗತ್ತೆ, ಒಂದು ರೆಸ್ಪೆಕ್ಟ್ ಅನ್ನೋದಿರಬೇಕಾಗತ್ತೆ, ಒಂದು ವ್ಯಕ್ತಿತ್ವನ ತೋರಬೇಕಾಗತ್ತೆ, ಒಂದು ಬಾಡಿ ಲ್ಯಾಂಗ್ವೇಜ್ ಅನ್ನೋದು ಎಲ್ಲನೂ ಕೂಡ ಸೇರಿ ನನ್ನ ಕೈ ಮುಗಿಯೋ ಥರ ಇರಬೇಕು. ಸೊ ಇದು ಲೇಡೀಸಿಗೆ ಶೋಭೆ ತಂದುಕೊಡುತ್ತೆ. ಸೊ ಅದಕ್ಕೆ ಹೇಳ್ತೀನಿ, ಈ ವಿಡಿಯೋದ ಯಾರೆಲ್ಲ ಲೇಡೀಸ್ ನೋಡ್ತೀರಿ, ಸೊ ದಯವಿಟ್ಟು ವಿಡಿಯೋ ಒಳಗಡೆ ಎಲ್ಲೋ ಒಂದು ಕಡೆ ಒಳ್ಳೇದು ಎರಡು ಮಾತಾಡಿದ್ದೀವಿ ಅಂತ ಅಂದರೆ ಲೈಕ್ ಹೆಣ್ಮಕ್ಳ ಬಗ್ಗೆ ಟಿಪ್ಸ್ ನಾವು ಹೇಳಿದ್ದೀವಿ ವಿಡಿಯೋ ಬಗ್ಗೆ ಅಂತ ಅನಿಸಿದರೆ ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಆ್ಯಂಡ್ ನಿಮ್ಮ ನಿಮ್ಮ ಸ್ಟೇಟಸಲ್ಲಿ ಕೂಡ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ಕೊಳ್ಳಿ, because ಯಾರೋ ಅದು ನೋಡಿದ್ರೆ ಸ್ವಲ್ಪ ಏನೋ ಇನ್ಫಾರ್ಮೇಷನ್ ಕೊಡುತ್ತೆ ಈ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.